ಚಿಕ್ಕ ಮಕ್ಕಳಿಗೆ ಮದರಂಗಿ ಹಚ್ಚೋದು ಹೇಗಿದೆ? ಮದರಂಗಿ ದೊಡ್ಡವರಿಗೆ ದೂರ ಬಿಡ್ರಿ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಏನಾದ್ರೆ ಈಗ ರಸಂ ಗಿಸಂ ಮಾಡ್ತಿರ್ತಾರ, ಸಣ್ಣ ಸಣ್ಣ ಪುಟ್ಟ ರಸಂ ಮಾಡ್ತಿರ್ತಾರ ಮಕ್ಕಳಿಗೆ. ಈಗ ಏನಾದ್ರೆ ಮಕ್ಕಳು ಆ ಕದಾದು ಡೆಹಲೀಸ್ ಏನಿದೆ ಬಾಕ್ಲವನ್ನು ಅವ್ರು ಹೊರಗಡೆ ಹೋಗಿದ್ರೆ ರಸಂ ಮಾಡ್ರಿ ಅವ್ರಿಗೆ. ಬಿಸ್ಮಿಲ್ಲಾ ಖಾನಿ ದೋಸಾ ಕುಂತಿದಾರ, ರಸಂ ಮಾಡ್ರಿ ಅವ್ರಿಗೆ. ಏನಾದ್ರೆ ಹುಡುಗರ ಮಕ್ಕಳಿಗೆ ಅದೇ ಅಂತ ಇದೆ, ಏನಾದ್ರು ಖತವನ ರಸಮ್ ಬಂತು ಅವಾಗ ರಸಂ ಮಾಡ್ರಿ. ಅವಾಗ ಹೆಣ್ಣು ಮಕ್ಕಳು ಬಂದು ಬರೀ ರಸಂ ಮಾಡಿ ಹೋಗಂಗಿಲ್ಲ, ಮೆಹಂದಿ ತಗೊಂಡ್ ಬಾ, ಮದರಂಗಿ ತಗೊಂಡ್ ಬಾ, 5 ಹೆಣ್ಣು ಮಕ್ಕಳು ಕುಂದರ್ಬೇಕು, 5 ಮಂದಿ ಬಟ್ಟೆ ಹಿಡಿದು ಹಚ್ಚಬೇಕು, ಈ ರೀತಿ. ಬಡಿಮಾ ಚಿಚಾಣಿ ಮುಮಾಣಿ. ಅವ್ರು ಎಷ್ಟು ಎಲ್ಲಾ ವಯಸ್ಸು ಕಳೀದ್ರೆ ಇನ್ನೂರಿಗೆ ಬುದ್ಧಿ ಎಲ್ಲೈತಿ ಎಲ್ಲೇ ಇರ್ತೈತಿ ಅವ್ರದ್ದು. ಈ ರೀತಿ ಪರಿಸ್ಥಿತಿ ಇವತ್ತು ಬಡಿಮಾ ಚಿಚಾಣಿ ಮುಮಾಣಿ ಇರ್ತೈತಿ. ಶರೀಯತ್ನಲ್ಲಿ ಏನಿದೆ, ನೀವು ಏನಾದ್ರೆ ಮದರಂಗಿ ಹಚ್ತೀರಪ್ಪ ಅಂದ್ರೆ ನಿಮ್ಮ ಹೆಣ್ಣು ಮಕ್ಕಳಿಗೆ ಚಿಕ್ಕ ಚಿಕ್ಕ ಹುಡುಗಿಯರಿಗೆ ಹಚ್ಚ್ರಿ, ಅನುಮತಿ ಇದೆ. ಆದ್ರೆ ಹುಡುಗರಿಗೆ ಹಚ್ಚೋದು ಹರಾಮ್ ಇದೆ, ನಾ ಜಾಯಿಜ್ ಇದೆ, ಹಚ್ಚಬಾರ್ದು. ಇವ್ರಿಗೆ ಹಚ್ರಿ. ಚಿಕ್ಕ ಶಾದಾಮಿ ಅನುಮತಿನೇ ಇಲ್ಲ, ಪುರುಷರಿಗೆ ಯಾವುದೇ ಕಾರಣಕ್ಕೆ ಅನುಮತಿನೇ ಇಲ್ಲ ಹಚ್ಚೋದು ಮದರಂಗಿ. ನೀವು ರಸಂ ಅಂತ ಹೇಳ್ತೀರಾ, ನೀವು ರಸಂ ಯಾವುದೇ ಕಾರಣಕ್ಕೆ ರಸಂ ಅದೇ ರಸಂ ಮಾಡ್ರಿ. ನೀವು ಯಾವ ರೀತಿ ಮಾಲಿ ಹಾಕಿದ್ದೀರಾ, ಅದು ಏನು ಪೊರಡ ಹಚ್ಬೇಕಾದ ಅದು ಏನು ರಸಂ ಮಾಡಿದ್ರ ಅಷ್ಟೇ. ಅದು ಕುತ್ಕೊಂಡು ನೀವ್ ಏನಾದ್ರೆ 5 ಮಂದಿ ಹೆಣ್ಮಕ್ಳು ಬಟ್ಟೆ ಹಿಡಿದು ಹಚ್ಚಾಕ್ ಕುಂತಿದಾರ ಹೇಳ್ಕೊಂತ ಅಬು ಅಬು ಲೀಲಿ ಲಾಲು ಲೀಲಿ ಅನ್ನಂತ. ಇದು ಇಸ್ಲಾಂನಲ್ಲಿ ಅನುಮತಿ ಇಲ್ಲ, ಪುರುಷರಿಗೆ ಮದರಂಗಿ ಹಚ್ಚೋದು ಅನುಮತಿ ಇಲ್ಲ. ಇವತ್ತು ನಮ್ಮ ಯುವಕರಿಗೆ, ಚಿಕ್ಕ ಹುಡುಗರಿಗೆ ಅಂತದ್ ಸಂದರ್ಭ ಬಂದ್ರೆ ಹೆಣ್ಣು ಮಕ್ಕಳಿಗೆ ಬಹಳ ಅವಶ್ಯಕತೆ ಇದ್ದಿದ್ದು ಶರೀಯತ್. ಅವರು ನೆನಪಿಟ್ಕೋಬೇಕು, ಚಿಕ್ಕ ಚಿಕ್ಕ ಹುಡುಗರಿಗೆ ಮದರಂಗಿ ಹಚ್ಚಬಾರ್ದಂತೆ ನಮ್ಮ ಇಸ್ಲಾಂನಲ್ಲಿ ಅನುಮತಿ ಇಲ್ಲ, ಹಚ್ಚಿದ್ರೆ ಪಾಪಿ ಆಗ್ತಾರ. ಈಗ ಚಿಕ್ಕ ಹುಡುಗರಿಗೆ ನಾವು ಅನುಮತಿ ಇಲ್ಲ ಅಂದ್ರೆ ಮತ್ತು ದೊಡ್ಡವರಿಗೆ ನಾವು ಯಾವ ರೀತಿ ಹಚ್ಬೇಕು? ಹಚ್ಚಬಾರ್ದು ದೊಡ್ಡವರಿಗೆ. ಅವ್ರ ಮದ್ವೆ ಇದ್ದಿದ್ರೆ ಅವ್ರು ಏನ್ ಮಾಡ್ಕೋಬೇಕು, ಆ ರೀತಿ ಹಚ್ಕೋಬಾರ್ದು. ಮದರಂಗಿ ಬರೀ ಹೆಣ್ಣು ಮಕ್ಕಳಿಗೆ ಅಷ್ಟೇ ಇದೆ. ಏಕೆಂದ್ರೆ ಈಗ ಹೆಣ್ಣು ಮಕ್ಕಳು ಅದೇನಾದ್ರೆ ಮದರಂಗಿ ಹಚ್ಚಂಗಿಲ್ಲಪ್ಪ ಅಂದ್ರೆ ಈಗ ಪುರುಷರು ಮತ್ತು ಹೆಣ್ಣು ಮಕ್ಕಳ ಕೈ ಒಳಗೆ ವ್ಯತ್ಯಾಸ ಏನಾಯ್ತು? ಹೆಣ್ಣು ಮಕ್ಕಳ ಕೈ ಅನ್ನೋದು ಗೊತ್ತಾಗ್ಬೇಕಿಲ್ಲ.